ಇವತ್ತು ಅತ್ಯಂತ ಸುಲಭದ ರುಚಿಕರ ಅಡುಗೆ ಒಟ್ಟಿಗೆ ಬಂದಿದ್ದೇನೆ. ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ, ಗೊತ್ತಿರೋರು ಗೊತ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಇವತ್ತು ಉತ್ತರ ಕರ್ನಾಟಕದ ನನ್ನ ಫ್ರೆಂಡ್ ಒಬ್ಬರು ಹೇಳಿಕೊಟ್ಟಂತಹ ಈರುಳ್ಳಿ ಪುಡಿ ಪಲ್ಯ ಅಥವಾ ಈರುಳ್ಳಿ ಚಟ್ನಿ ಪುಡಿಯೊಟ್ಟಿಗೆ ಬಂದಿದ್ದೇನೆ. ತುಂಬ ರುಚಿಯಾಗಿರುತ್ತೆ. ಕೇವಲ ಒಂದು 5 ಸಾಮಗ್ರಿಗಳನ್ನು ಉಪಯೋಗಿಸಿ ಮಾಡುವಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇಲ್ಲಿ ಒಂದು 7-8 ಬ್ಯಾಡಗಿ ಮೆಣಸು, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಅರ್ಧ ಕಪ್ಪಿನಷ್ಟು ಒಣ ಕೊಬ್ಬರಿ ತುರಿಯನ್ನು ಇಟ್ಕೊಂಡಿದ್ದೇನೆ. ಮಿಕ್ಸರ್ ಜಾರಿಗೆ ಹುಣಸೆಹಣ್ಣು ಕ್ಲೀನ್ ಮಾಡಿರುವಂತಹ ಹುಣಸೆಹಣ್ಣನ್ನು ಹಾಕೋಬೇಕು. ನಂತರ ಒಣ ಕೊಬ್ಬರಿಯನ್ನು ಇಲ್ಲಿ ತುರಿದು ಹಾಕ್ತಾ ಇದ್ದೇನೆ. ಹಸಿ ತೆಂಗಿನಕಾಯಿ ತುರಿನಾದರೂ ಹಾಕೋಬೋದು, ಒಣ ಕೊಬ್ಬರಿ ಹಾಕಿದ್ರೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ ಅಂತ ಹೇಳಿ ಒಣ ಕೊಬ್ಬರಿ ತುರಿಯನ್ನು ಸೇರಿಸೋದು. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ತುಂಬ ಖಾರ ಬೇಕು ಅಂತಂದರೆ ಬ್ಯಾಡಗಿ ಜೊತೆ ಗುಂಟೂರನ್ನು ಸಹ ಸೇರಿಸ್ಕೊಳ್ಬೋದು. ನೀರನ್ನು ಹಾಕದೆ ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ತುಂಬ ನೈಸಾಗಿ ಪುಡಿ ಆಗೋದು ಬೇಡ, ಸ್ವಲ್ಪ ಹುಣಸೆಹಣ್ಣು ನೈಸಾಗಿ ಆದರೆ ಸಾಕು. ಈಗ ಬಾಣಲೆಗೆ 2 ದೊಡ್ಡ ಚಮಚದಷ್ಟು ಎಣ್ಣೆ ಬಿಸಿ ಆದಮೇಲೆ 3 ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಉದ್ದಗೆ ತೆಳ್ಳಗೆ ಹೆಚ್ಚಿಟ್ಕೋಬೇಕು. ನೀರಿನ ಪಸೆ ಇರಬಾರ್ದು, ಚೆನ್ನಾಗಿ ಒರೆಸಿ ತೊಳೆದು ಒರೆಸಿ ಹೆಚ್ಚಿಟ್ಕೊಳ್ಳಿ. ಇದನ್ನು ಒಳ್ಳೆ ಗರಿಗರಿ ಆಗಬೇಕು, ಅದು ನಾನು ತೋರಿಸ್ತೇನೆ. ಸ್ವಲ್ಪ ಕಂದು ಬಣ್ಣ ಬರಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಒಂದು 1/4 ಚಮಚ ಉಪ್ಪನ್ನು ಸೇರಿಸ್ಕೊಂಡು ಹುರ್ಕೊಳ್ಳಿ, ಆವಾಗ ಅದು ಬೇಗ ಹುರಿಯತ್ತೆ ಮತ್ತು ಉಪ್ಪು ಸಹ ಹೋಳಿಗೆ ಹಿಡಿಯತ್ತೆ ಅಂತ. ಇಲ್ಲಿ ಮೇನ್ ಇಂಗ್ರೀಡಿಯೆಂಟಾಗಿ ಯೂಸ್ ಮಾಡುವಂತಹದ್ದೇ ಈರುಳ್ಳಿ. ಈ ಪುಡಿ ಪಲ್ಯ ಅಥವಾ ಚಟ್ನಿ ಪುಡಿ ಒಂದು 3-4 ದಿನ ಹಾಳಾಗೋದಿಲ್ಲ. ತುಂಬ ತಿಂಗ್ಳುಗಟ್ಟಲೆ ಕಾಲ ಎಲ್ಲ ಇರುತ್ತೆ ಅಂತ ನಾನು ಹೇಳಲ್ಲ, ಒಂದು 3-4 ದಿನ ಅಂತೂ ಹಾಳಾಗೋದಿಲ್ಲ. ಕೋಣೆ ಉಷ್ಣತೆಯಲ್ಲೇ ಇಟ್ಕೊಂಡ್ರೆ, ಫ್ರಿಜ್ನಲ್ಲಿ ಇಟ್ಟರೆ 15ರಿಂದ 20 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸಿ ಚೆನ್ನಾಗಿ ಇದನ್ನು ಹುರ್ಕೋತೀನಿ. ಗೋಲ್ಡನ್ ಬ್ರೌನ್ ಆಗಬೇಕು, ಕಂದು ಬಣ್ಣ ಬರಬೇಕು, ಅಲ್ಲಿ ತನಕ ಸಣ್ಣ ಉರಿಯಲ್ಲಿ ಇದನ್ನು ಹುರ್ಕೊಳ್ಳಿ. ಇಷ್ಟ ಆದಮೇಲೆ ನಾವು ಮಾಡಿರುವಂತಹ ಪುಡಿಯನ್ನು ಸಹ ಸೇರಿಸ್ಬಿಟ್ಟು ಹುರಿಬೇಕು. ನಾವೇನು ಪುಡಿ ಹಾಕಿ ಮಾಡಿದ್ದೀವಲ್ವ, ಒಣಮೆಣಸು ಮತ್ತು ಕೊಬ್ಬರಿ ಎಲ್ಲ ಹಾಕಿ, ಆ ಕೊಬ್ಬರಿಯಲ್ಲಿರುವಂತಹ ಹಸಿ ವಾಸನೆ ಅದೆಲ್ಲ ಹೋಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಇವಾಗ ಈ ಟೈಮ್ನಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲೇ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಹಾಕ್ಕೊಳ್ಳಿ. ಈ ರೀತಿ ಅದು ಪುಡಿ ಪುಡಿ ಆಗಬೇಕು, ಅಂದರೆ ಅದು ಹುಡಿ ಹುಡಿ ಆಗಬೇಕು. ಅಲ್ಲಿ ತನಕ ಹುರಿದು ಒಂದು ಗಾಳಿ ಆಡದಂತಹ ಡಬ್ಬಿಯಲ್ಲಿ ಶೇಖರಿಸಿಟ್ಕೊಂಡ್ರೆ 3-4 ದಿನ ಹಾಳಾಗಲ್ಲ. ಎಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ದೀನಿ, ಚಪಾತಿ ರೊಟ್ಟಿ ಅದೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಒಳ್ಳೆ ಸೈಡ್ ಡಿಶ್ ಇದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಅಥವಾ ತೆಂಗಿನೆಣ್ಣೆ ಹಾಕಿ ಊಟ ಮಾಡೋಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ತುಂಬ ಸಿಂಪಲ್ ಆಗಿರುವಂತಹ ರೆಸಿಪಿ. ಈರುಳ್ಳಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಖಂಡಿತ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಲೇಬೇಕು, ಹೇಗಾಯ್ತಂತ ನನಗೆ ತಿಳಿಸ್ಲೇಬೇಕು. ನೋಡಿದ್ರಲ್ಲ, ರುಚಿ ರುಚಿಯಾಗಿರುವಂತಹ ಈರುಳ್ಳಿ ಪುಡಿ ಪಲ್ಯ ಅಥವಾ ಈರುಳ್ಳಿ ಚಟ್ನಿ ಪುಡಿ ಮಾಡೋದೆಷ್ಟು ಸುಲಭ ಇದೆ ಅಂತ. ಇನ್ಯಾಕೆ ತಡ ಮಾಡಿ ನೋಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ.